ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ಕುಡ್ಲದ ಪಿಲಿ ಪರ್ಬ ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಇಂದು ವಿದ್ಯುಕ್ತ ಚಾಲನೆ ದೊರಕಿದೆ. kudla ಸಾಂಸ್ಕೃತಿಕ ಪ್ರತಿಷ್ಠಾನದಡಿಯಲ್ಲಿ ನಳಿನ್ ಕುಮಾರ್ ಕಟೀಲ್ ಮಾರ್ಗದರ್ಶನ ಹಾಗೂ ಶಾಸಕರಾದ ಶ್ರೀ ಡಿ ವೇದವ್ಯಾಸ್ ಕಾಮತ್ ನೇತೃತ್ವದಲ್ಲಿ ಕುಡ್ಲದ ಪಿಲಿ ಪರ್ಬ ಎರಡು ಸಾವಿರದ ಇಪ್ಪತ್ತ ಐದು ಸೀಸನ್ ನಾಲ್ಕು ಆಯೋಜನೆಯಾಗಿದೆ. ಪಿಲಿ ಪರ್ಬವು ತುಳುನಾಡಿನ ಗತವೈಭವದ ಗಣ ಪರಂಪರೆಯನ್ನ ಮೆಲುಕು ಹಾಕುವ ಹಾಗೂ ಮುಂದಿನ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನ ಪ್ರಯತ್ನವಾಗಿದ್ದು, ಸಾಂಪ್ರದಾಯಿಕ ಕಲೆಯಾಗಿರುವ ಈ ಹುಲಿವೇಷಕ್ಕೆ ಇಂದು ಸ್ಪರ್ಧಾಕೂಟದ ಸ್ಪರ್ಶ ಲಭಿಸಿದೆ. ಜಿಲ್ಲೆಯ ಅನುಭವಿ ಹಾಗೂ ನುರಿತ ತೀರ್ಪುಗಾರರ ಸಮ್ಮುಖದಲ್ಲಿ ನಡೆಯುವ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿರುವ ಎಲ್ಲ ಹತ್ತು ಹುಲಿವೇಷ ತಂಡಗಳು ಗಣ್ಯರು ಶುಭ ಹಾರೈಸಿದ್ದಾರೆ. ಉದ್ಘಾಟನಾ ಸಮಾರಂಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಳ, ಸಂಸದ ಬ್ರಿಜೇಶ್ ಚೌಟ, ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್, ವಿಕೆ ಫರ್ನಿಚರ್ನ ವಿಠಲ್ ಕುಲಾಲ್, kudla ಸಾಂಸ್ಕೃತಿಕ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದ ಗಿರಿಧರ್ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂಜಿ ಪಿಲಿ ಪರ್ಬ ಈತ ಒಂಜಿ ಮಲ್ಲ ರೀತಿಡ್ ಯಶಸ್ವಿಯಾದ ನಡಪಡಂದಾಂಡ ಕುಡ್ಲದ ತುಳುನಾಡದ ಸಾರ್ವಜನಿಕ ಬಂಧುಲ್ನ ಬಾರಿ ಮಲ್ಲ ಸಹಕಾರಕ್ಕೆ ಎನ್ನ ಕೈ ಜೋಡ್ಸಾದ ತರತಗ್ಗಾದ ಅಕ್ಲೆಗ್ ಎನ್ನ ಅಭಿನಂದನೆ, ಎನ್ನ ಧನ್ಯವಾದನ ಈ ಸಂದರ್ಭದ ಕೊರ್ರೆ ಇಚ್ಛಿಸ. ಅಪ್ಪ ಮಂಗಳ ಪಂಗಿನ ಆಶೀರ್ವಾದಡೆ ಮಂಗಳೂರು ದಸರೋತ್ಸವ ಬಾರಿ ಒಂದು ಎಡ್ಡೆ ರೀತಿಡ್ ಯಶಸ್ವಿಯಾದ ನಡಪುನಂಚಿನ ಸಂದರ್ಭಡು ನಾಲ್ಕು ವರ್ಷದಿಂದ ಈ ಒಂದು ಪಿಲಿ ಪರ್ಬ ಕಾರ್ಯಕ್ರಮ ಕುಡ್ಲದ ಕೇಂದ್ರ ಮೈದಾನ ಆಯೋಜನೆ ಮಾಡ್ತಾರೆ. ಆ ಸಂದರ್ಭಡು ಗೌರವಾನ್ವಿತ ನಳಿನ್ ಕುಮಾರ್ ಕಟೀಲ್ ರೇಡ ಈ ವಿಚಾರನ ಪನ್ನಾಗ ಆರ್ಲ ಸಂಪೂರ್ಣವಾದ ಬೆರಿಸಾಯ ಇತ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಮಲ್ಪುನಂಚಿನ ದೃಷ್ಟಿಡ್ ಆರ್ನ ಒಂದು ವಿಶೇಷವಾದ ಮಾರ್ಗದರ್ಶನ ನಂಗೆ ಪೂರ ತಿಕ್ಕಂಡು. ಐತ ಪಕ್ಕ ನಮ್ಮ kudla ಸಾಂಸ್ಕೃತಿಕ ಪ್ರತಿಷ್ಠಾನದ ತಂಡ ಪ್ರತಿ ವರ್ಷದ ವರ್ಷಕ್ಕೆ ಬಾರಿ ಮಲ್ಲ ರೀತಿಯ ತಂಡದ ಚಟುವಟಿಕೆ, ತಂಡದ ಬೇತೆ ಬೇತೆ ಕಾರ್ಯಕ್ರಮ ಬಾರಿ ಯಶಸ್ವಿಯಾದ ಆನಂದ.